ಗಾಂಧಿ ಯಾವತ್ತೂ ಕೂಡ ಮುಕ್ತ ಸಂವಾದಕ್ಕೆ ಅವಕಾಶ ಕೊಡಬೇಕು ಅನ್ನುವ ಮನಸ್ಥಿತಿಯಲ್ಲಿದ್ದಂಥ ಬಹಳ ಸರಳವಾದ ಚಿಂತಕ. ಇವತ್ತು ಕೇವಲ ಗಾಂಧಿ ಮತ್ತು ಬಾಬಾ ಸಾಹೇಬರ ಚಿಂತನೆಗಳನ್ನ ಅಷ್ಟೇ ಬೆಸೆದು ನೋಡುವಂಥ ಅನಿವಾರ್ಯತೆ ಅಲ್ಲ, ಎಲ್ಲ ಮಾನವತಾವಾದಿಗಳ, ಮನುಷ್ಯ ಪರವಾಗಿ ಆಲೋಚನೆ ಮಾಡಿದ ಎಲ್ಲರ ವಿಚಾರಗಳು ಇವತ್ತು ಏಕೀಕೃತಗೊಳ್ಳಬೇಕಾಗಿದೆ. ಆ ಮೂಲಕ ಸಮಾಜವನ್ನ ಮರುಕಟ್ಟಬೇಕಾದಂಥ ಒಂದು ಅನಿವಾರ್ಯತೆ ನಮ್ಮೆದುರಿಗೆ ಇವತ್ತು ಇದೆ, ಬಹಳ ತುರ್ತಾಗಿ ಇದೆ. ಯಾಕೆ ಅಂತ ಹೇಳಿದ್ರೆ, ತೊಂಬತ್ತರ ದಶಕದ ನಂತರದ ಭಾರತದ ವಿದ್ಯಮಾನ ನಮಗೆ ದಿಗ್ಭ್ರಮೆ ಹುಟ್ಟಿಸುವಷ್ಟರ ಮಟ್ಟಿಗೆ ಬದಲಾಯಿತು. ಅದು ರಾಜಕೀಯವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಮತ್ತು ಆರ್ಥಿಕವಾಗಿ ಆದಂಥ ಬದಲಾವಣೆಗಳು ಜಾಗತೀಕರಣದ ಹೆಸರಿನಲ್ಲಿ, ಆ ಮೂಲಕ ಅದರ ಉಪ ಉತ್ಪನ್ನಗಳಾಗಿ ಬಂದಂಥ ಖಾಸಗೀಕರಣ ಇರ್ಬೋದು, ಇವೆಲ್ಲವೂ ಕೂಡ ನಮ್ಮನ್ನ, ಮನುಷ್ಯನನ್ನ ಒಂದು ರೀತಿ ಅತಂತ್ರಗೊಳಿಸಿ ಮನುಷ್ಯರು ಮನುಷ್ಯರನ್ನೇ ನಂಬಲಾರದಂಥ ಒಂದು ಬೆಂತರದ ಬೆಂತರಗಳ ರೀತಿ ಓಡಾಡ್ತಕ್ಕಂಥ ಸ್ಥಿತಿಗೆ ತಂದೊಡ್ಡದು. ಅದರ ಆಲೋಚನಾ ಕ್ರಮ ಏನಿದೆ ಅದು ಪ್ರತಿಯೊಂದನ್ನು ನಿರ್ದೇಶನ ಮಾಡೋದಿಕ್ಕೆ ಪ್ರಾರಂಭ ಮಾಡ್ತು. ಅದು ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾವೆಲ್ಲರೂ ಕೂಡ ಆ ಜಾಗತಿಕ ಬಂಡವಾಳಶಾಹಿ ಶಕ್ತಿಗಳು ಮತ್ತು ಮತಾಂಧ ಕೋಮುವಾದಿ ಶಕ್ತಿಗಳು ಏನು ನಿರ್ದೇಶನ ಮಾಡ್ತಾ ಬಂದ್ವೋ ಆ ನಿರ್ದೇಶನದ ಹಿನ್ನೆಲೆಯಲ್ಲಿಯೇ ನಾವು ಎಲ್ಲವನ್ನ ಗ್ರಹಿಸ್ತಕ್ಕಂಥ, ಅದು ಶಿಕ್ಷಣ ಇರ್ಬೋದು, ಸಾಮಾಜಿಕವಾದ ಯಾವುದೇ ಒಳಿತಿನ ಕೆಲಸಗಳಿರ್ಬೋದು, ಎಲ್ಲವೂ ಕೂಡ ಅದರಿಂದ ಪ್ರೇರೇಪಿತ ಆದವೇನೋ ಅಂತ ನನಗೆ ತೀವ್ರವಾಗಿ ಅನ್ನಿಸ್ತಾ ಇದೆ. ಹಾಗಾಗಿ ಆ ಮತಾಂಧ ಶಕ್ತಿಗಳು ಏನು ಬಾಬ್ರಿ ಮಸೀದಿ ಬಿದ್ದ ನಂತರದಲ್ಲಿ ಮತಾಂಧ ಶಕ್ತಿಗಳಿಗೆ ಹೊಸ ಅಸ್ತ್ರ ಏನು ಸಿಕ್ತು, ನಾವು ಕೋಮುವಾರು ವಿಭಜನೆಯ ಮೂಲಕ ರಾಜಕೀಯ ಅಧಿಕಾರವನ್ನು ಪಡಿಬೋದು ಅನ್ನುವಂಥ ಸುಲಭವಾದ ದಾರಿ ಸಿಕ್ತು ಅದು. ಹಾಗೇನೆ ಬಂಡವಾಳಶಾಹಿ ಶಕ್ತಿಗಳು ಏನು ಸಾರ್ವತ್ರಿಕವಾದ ಕ್ಷೇತ್ರ ಇತ್ತು, ಆ ಸಾರ್ವತ್ರಿಕ ಕ್ಷೇತ್ರವನ್ನ ತಮ್ಮದಾಗಿ ಮಾಡ್ಕೊಳ್ಳೋದಕ್ಕೆ ಹೊರಟು. ಅದು ಶಿಕ್ಷಣ ಇರ್ಬೋದು, ಆ ಮತ್ತೆ ನಾಗರಿಕವಾದ ಯಾವುದೇ ಸವಲತ್ತುಗಳನ್ನು ಒದಗಿಸ್ತಕ್ಕಂಥ ಕ್ಷೇತ್ರಗಳಿರ್ಬೋದು, ಅವೆಲ್ಲವೂ ಕೂಡ ಬಂಡವಾಳಶಾಹಿ ಹಿಡಿತಕ್ಕೆ ಸಿಕ್ಕಿದ್ವು. ಮತ್ತೆ ಅವುಗಳ ನಿರ್ದೇಶನದ ಹಿನ್ನೆಲೆಯಲ್ಲಿಯೇ ಎಷ್ಟೋ ಸಾರಿ ನಮ್ಮ ಬಜೆಟ್ ಕೂಡ ಆ ನಿರ್ಧಾರ ಆಗ್ತಕ್ಕಂಥ ಅನಿವಾರ್ಯತೆ ಸೃಷ್ಟಿಯಾಯಿತು. ಅಲ್ಲಿಂದ ಎಲ್ಲ ಮಾನವತಾವಾದಿಗಳನ್ನ ಪರಸ್ಪರ ವಿರೋಧಿಗಳ ರೀತಿ ನಿಲ್ಲಿಸುವ, ವಿರೋಧಿಗಳ ರೀತಿ ಬಿಂಬಿಸುವ, ಅವರ ಯಾವುದೋ ಸಾಂದರ್ಭಿಕ ಹೇಳಿಕೆಗಳನ್ನ ವೈಭವೀಕರಿಸಿ ಅದನ್ನ ತಪ್ಪು ತಪ್ಪಾಗಿ ನೆರೇಟ್ ಮಾಡಿ ಅದನ್ನ ಕೋಟ್ ಮಾಡಿ ನಮ್ಮೆಲ್ಲ ಯುವಕರ ಮನಸ್ಸಲ್ಲಿ ಬಿತ್ತತಕ್ಕಂಥ ಒಂದು ವಿನಾಶಕಾರಿ ಪ್ರವೃತ್ತಿ ಶುರುವಾಯಿತು.
ಬಾಬಾ ಸಾಹೇಬರು ಗಾಂಧೀಜಿಯವರ ಬಗ್ಗೆ ಮಾಡಿದ ಯಾವುದೋ ಸಾಂದರ್ಭಿಕ ಹೇಳಿಕೆಯನ್ನ ಅತ್ಯಂತ ವಿಜೃಂಭಣೆಯಿಂದ ಗಾಂಧಿ ಮತ್ತೆ ಬಾಬಾ ಸಾಹೇಬರು ಬಹಳ ದೊಡ್ಡ ವಿರೋಧಿಗಳು ಅನ್ನುವ ರೀತಿಯಲ್ಲಿ ಬಿಂಬಿಸ್ತಕ್ಕಂಥ ಕೆಲಸ ಶುರುವಾಯ್ತು. ನಾವೆಲ್ಲರೂ ಕೂಡ ಅದರ ಉತ್ಪನ್ನಗಳಾಗಿ ಬೆಳೀತಾ ಬಂದ್ವಿ. ಏನು ತೊಂಬತ್ತರ ದಶಕದ ನಂತರದ ವಿದ್ಯಮಾನಗಳು ಇದು ತೀವ್ರ ಆಯಿತು. ಅಲ್ಲಿಂದ ಹಿಂದೆ ನಮಗೆ ಬಾಬಾ ಸಾಹೇಬರ ಲಿಟ್ರೇಚರ್ ಆಗಿರ್ಬೋದು, ಗಾಂಧೀಜಿಯವರ ಲಿಟ್ರೇಚರ್ ಆಗಿರ್ಬೋದು ಸಮೃದ್ಧವಾಗಿ ಸಿಕ್ಕಿರಲಿಲ್ಲ. ನೋಡಿ ಎಂಥ ದುರಂತ ಇದು. ನಮಗೆ ಎಲ್ಲ ಭಾರತೀಯ ಭಾಷೆಗಳಲ್ಲಿ ಈ ಮಹಾನ್ ವ್ಯಕ್ತಿಗಳ ಸಾಹಿತ್ಯ ಮತ್ತೆ ಬರವಣಿಗೆ ಸಿಕ್ಕುವ ಕಾಲಕ್ಕೆ ನಮ್ಮ ವ್ಯವಸ್ಥೆನಲ್ಲಿ ಆದಂತ ಬದಲಾವಣೆ ಇದೆಯಲ್ಲ, ಅದು ನಮ್ಮನ್ನ ಓದಿನಿಂದ ವಿಮುಖಗೊಳಿಸ್ತು. ನಾವು ಓದಬೇಕಾದ ಮಾರ್ಗದಲ್ಲಿ ಓದಲಾರದ ಸ್ಥಿತಿಗೆ ತಲುಪಿದ್ವಿ. ಪರಸ್ಪರ ನಾನೂ ಸೇರಿದಂತೆ ನಾವೆಲ್ಲರೂ ಕೂಡ ಎಷ್ಟರ ಮಟ್ಟಿಗೆ ಪ್ರಭಾವಿತರಾದ್ವಿ ಅಂದ್ರೆ ಅಂದ್ರೆ ಗಾಂಧೀಜಿ ಏನೋ ದೊಡ್ಡ ಮನುಷ್ಯ ವಿರೋಧಿ ಕೃತ್ಯನ ಎಸಗಿದ, ಆತ ಎಲ್ಲವೂ ಕೂಡ ಆತ ವ್ಯಕ್ತಿತ್ವದಿಂದ ಹಿಡಿದು ವೇಷಭೂಷಣವರೆಗೆ ನಕಲಿಯಾಗಿದ್ದಂಥ ವ್ಯಕ್ತಿ ಅನ್ನುವ ಸ್ಥಿತಿವರೆಗೆ ನಾವು ತಲುಪಿ, ಆ ನಂತರದಲ್ಲಿ ನಮಗೆ ತುಕಾರಾಮ್ ಸರ್ ತರದವರು ಆ ಬೇರೆ ಬೇರೆ ಈ ತರಹದ ಆ ಆಲೋಚಕರ ಜೊತೆ ಸಂಪರ್ಕ ಸಾಧಿಸಿದ ಪರಿಣಾಮವಾಗಿ ನಾವೊಂದಷ್ಟು ಓದ್ಕೊಳ್ಳೋಕೆ ಅನುಕೂಲ ಆಯ್ತು. ಅದು ಪ್ರಾಯಶಃ ಬಹಳಷ್ಟು ಜನಕ್ಕೆ ಆಗ್ಲಿಲ್ಲ. ಅದರಿಂದನೇ ಈ ಇಬ್ಬರು ಮಹಾನ್ ಶಕ್ತಿಗಳು ಭಾರತವನ್ನ ತಮ್ಮದೇ ಆದ ಆಲೋಚನಾ ವಿಧಾನದಲ್ಲಿ ಮರುಕಟ್ಟೋದಿಕ್ಕೆ ಪ್ರಯತ್ನ ಪಟ್ಟಂತ ಶಕ್ತಿಗಳು ಏನಾದವು, ಪರಸ್ಪರ ವಿರೋಧಿಗಳಾಗಿ ಬಿಂಬಿಸಲ್ಪಟ್ರು. ಇದಕ್ಕೆ ಒಂದು ಸಣ್ಣ ನಿದರ್ಶನವನ್ನು ಕೊಡ್ತೀವಿ. ಮಹಾಡ್ ಸತ್ಯಾಗ್ರಹ ಆರಂಭ ಆದಾಗ ಎಲ್ಲರೂ ಇದ್ರು ಅಲ್ಲಿ, ಸೋಷಿಯಲಿಸ್ಟ್ ಇದ್ರು, ಕಮ್ಯುನಿಸ್ಟ್ ಇದ್ರು, ಗಾಂಧಿವಾದಿಗಳಿದ್ರು, ಅಂಬೇಡ್ಕರ್ ಅವರ ಅನುಯಾಯಿಗಳಿದ್ರು. ಮಹಾಡ್ ಸತ್ಯಾಗ್ರಹದ ಎಲ್ಲ ಪೂರ್ವ ಯೋಜನೆಗಳನ್ನ ತಯಾರಿಸಿದಂಥವ್ರು ಮಾರ್ಕ್ಸಿಸ್ಟ್ರು. ಅವರು ಅದರಲ್ಲೂ ಮಹಾರಾಷ್ಟ್ರದ ದಲಿತ್ ಮಾರ್ಕ್ಸಿಸ್ಟ್ರು, ದಲಿತ್ ಹಿನ್ನೆಲೆಯಿಂದ ಬಂದಂತ ಮಾರ್ಕ್ಸಿಸ್ಟ್ರು ಮಹಾಡ್ ಸತ್ಯಾಗ್ರಹದ ರೂಪುರೇಷೆಗಳನ್ನ ತಯಾರಿಸ್ಕೊಂಡು ಬಾಬಾ ಸಾಹೇಬ್ರ ಹತ್ರ ಹೋದ್ರು. ಅವರು, ನಿಮಗೆ ಆಶ್ಚರ್ಯ ಆಗತ್ತೆ, ಮಹಾಡ್ ಸತ್ಯಾಗ್ರಹದ ಆರಂಭ ಆಗಿತ್ತು ಗಾಂಧೀಜಿಯವರ ಫೋಟೋನ ಇಟ್ಕೊಂಡು. ಇದನ್ನ ಆನಂದ್ ತೇಲ್ತುಂಬಡೆಯವರೇ ಬರೀತಾರೆ. ಆ ನಂತರದಲ್ಲಿ ಇವ್ರ ನಡುವೆ ನಡೆದಂತ ಆರೋಗ್ಯಕರವಾದ ವಾಗ್ವಾದಗಳಿದಾವಲ್ಲ, ಬಾಬಾ ಸಾಹೇಬರು ಮತ್ತೆ ಗಾಂಧೀಜಿಯವರ ನಡುವೆ ನಡೆದಂತ, ಅದು ಕೆಳವರ್ಗದಲ್ಲಿರ್ತಕ್ಕಂಥವ್ರು ಮತ್ತೆ ಯಾರು ಸಂಪತ್ತು ಮತ್ತೆ ಅಧಿಕಾರದಿಂದ ವಂಚಿತರಾದಂಥವರನ್ನ ಮುನ್ನೆಲೆಗೆ ತರುವ ನಿಟ್ಟಿನಲ್ಲಿ ನಡೆದಂತ ಚರ್ಚೆಗಳಿದಾವಲ್ಲ, ಆ ಚರ್ಚೆಗಳು ವಿಕೃತ ಸ್ವರೂಪ ಪಡೆದವು. ಯಾಕೆಂದ್ರೆ ಅಥೆಂಟಿಕ್ ಆದ ಚರ್ಚೆ ಏನ್ ನಡೆದಿತ್ತು, ವಾಸ್ತವದ ವಾಗ್ವಾದಗಳು ಏನಿತ್ತು ಅವರಿಬ್ಬರ ನಡುವೆ ಅನ್ನೋ ಅಂಥದ್ದನ್ನ ನಮಗೆ ಪರಿಪೂರ್ಣವಾಗಿ ತೆರೆದಿರ್ತಕ್ಕಂಥ ಯಾವುದೇ ಲಿಟ್ರೇಚರ್ ನಮ್ಮ ಕಣ್ಣೆದುರಿಗೆ ಸಿಕ್ಲಿಲ್ಲ. ಹಾಗಾಗಿ ನಾವೆಲ್ಲರೂ ಅರೆಬರೆ ತಿಳ್ಕೊಂಡಿದ್ವಿ. ಅಷ್ಟೊತ್ತಿಗೆ ನಮಗೇನಾಯ್ತು, ಈ ತರಹದ ಮತಾಂಧ ಶಕ್ತಿಗಳು ಮತ್ತು ಬಂಡವಾಳಶಾಹಿ ಶಕ್ತಿಗಳು ತಮ್ಮ ಪ್ರಾಬಲ್ಯನ ಜಾಸ್ತಿ ಮಾಡ್ಕೊಂಡಿದ್ರಿಂದ ಮತ್ತೆ ಅವರು ನಮ್ಮೆಲ್ಲ ಆಲೋಚನಾ ವಿಧಾನದ ಮೇಲೆ ತೀವ್ರತರವಾದ ಪ್ರಭಾವನ ಬೀರೋದಕ್ಕೆ ಶುರು ಮಾಡಿದ ಪರಿಣಾಮದಿಂದ ಏನಾಯ್ತು, ನಮಗೆ ಇವರಿಬ್ಬರು ಬಹಳ ದೊಡ್ಡ ವಿರೋಧಿ ಶಕ್ತಿಗಳು ಅನ್ನುವಂಥ ಮನಸ್ಥಿತಿ ಸೃಷ್ಟಿಯಾಯಿತು. ಹಾಗಾಗಿ ನಿಜವಾಗಲೂ ಆ ಏನು ಮಹಾಡ್ ಸತ್ಯಾಗ್ರಹ ಶುರುವಾಯ್ತಲ್ಲ, ಗಾಂಧೀಜಿಯವರ ಫೋಟೋದ ಮೂಲಕ ಶುರುವಾಯ್ತಲ್ಲ, ಅದು ಬಹಳ ದೊಡ್ಡ ಮೆಸೇಜ್. ಬಾಬಾ ಸಾಹೇಬ್ರೆ ಹೇಳ್ತಾರೆ, ಹೌದು, ಯಾರೂ ಅಸ್ಪೃಶ್ಯರನ್ನ ತಿರುಗಿಯೂ ಕೂಡ ನೋಡದಿದ್ದ ಸಂದರ್ಭದಲ್ಲಿ ಗಾಂಧಿ ಒಬ್ಬರಾದರೂ ನಮ್ಮ ಪರವಾಗಿ ಮಾತನಾಡಿದ್ದಾರಲ್ಲ, ಇದು ದೊಡ್ಡದಲ್ವೇ ಅಂತೇಳಿ ಬಾಬಾ ಸಾಹೇಬ್ರೆ ಸ್ಟೇಟ್ಮೆಂಟ್ ಮಾಡ್ತಾರೆ. ಮಾಡಿ ಅದಕ್ಕೆ ಓಕೆ ಕೊಡ್ತಾರೆ, ಹೌದು ನೀವು ಮಾಡಿ ಮಹಾಡ್ ಸತ್ಯಾಗ್ರಹನ ಶುರು ಮಾಡಿ, ನಾನು ಕೂಡ ಅಲ್ಲಿ ಭಾಗವಹಿಸ್ತೀನಿ ಅಂತೇಳಿ. ಆನಂತರ ಕೇರಳದಲ್ಲಿ ವೈಕಂ ಸತ್ಯಾಗ್ರಹ ನಡೆದಾಗ ಕೂಡ ಗಾಂಧೀಜಿಯವರು ಅದರ ಪ್ರಧಾನವಾದ ಭಾಗ ಆಗಿರ್ತಾರೆ ವೈಕಂ ದೇವಸ್ಥಾನ ಪ್ರವೇಶದ ಸತ್ಯಾಗ್ರಹದಲ್ಲಿ. ಇವೆಲ್ಲವೂ ಕೂಡ ನಮ್ಮ ಕಣ್ಣೆದುರಿಗಿರ್ತಕ್ಕಂಥ ವಾಸ್ತವಗಳು. ಈ ವಾಸ್ತವದ ಆಳವಾದ ತಿಳುವಳಿಕೆಗೆ ನಾವ್ಯಾರೂ ಕೂಡ ಮುಂದಾಗ್ತಾ ಇಲ್ಲ. ಈಗೇನು ಗಾಂಧೀಜಿ ಆ ಮುಸಲ್ಮಾನರನ್ನ ಬೆಂಬಲಿಸಿದ್ದಕ್ಕೆ ಅವ್ರನ್ನ ಕೊಲ್ಲಲಾಯಿತು ಅನ್ನುವ ನೆರೆಟಿವ್ನ ನಮ್ಮೆಲ್ಲರ ಮನಸ್ಸಿನಲ್ಲಿ ಒಂದು ರೀತಿ ಅಚ್ಚಳಿಯದ ರೀತಿಯಲ್ಲಿ ಬಿತ್ತಲಾಗಿದೆಯೋ, ಅದೇ ರೀತಿ ಗಾಂಧೀಜಿ ಮತ್ತೆ ಬಾಬಾ ಸಾಹೇಬರನ್ನ ವಿರೋಧಿ ಶಕ್ತಿಗಳಾಗಿ ನಿಲ್ಲಿಸ್ತಕ್ಕಂತಹದ್ದಕ್ಕೆ ಪೂನಾ ಫ್ಯಾಕ್ಟ್ ಅನ್ನ ಬಳಸ್ಕೊಳ್ಳಾಗತ್ತೆ. ವಾಸ್ತವವಾಗಿ ಪೂನಾ ಫ್ಯಾಕ್ಟ್ ಅನ್ನ ಏನ್ ನಡೀತು ಅಲ್ಲಿ, ವಾಸ್ತವದ ಅಂಶಗಳು ಏನಿದಾವೆ ಅನ್ನೋವಂಥದ್ದನ್ನ ನಾವ್ಯಾರೂ ಕೂಡ ಆಳವಾಗಿ ಅಧ್ಯಯನ ಮಾಡ್ಕೊಂಡಿಲ್ಲ. ಅದು ಸಮಸ್ಯೆ ಆಗ್ತಾ ಇದೆ. ಅದಕ್ಕೆ ಪ್ರಿಯ ವಿದ್ಯಾರ್ಥಿಗಳೇ, ನೀವೆಲ್ಲರೂ ಕೂಡ ಸರಿಯಾದ ಹಂತದಲ್ಲಿದ್ದೀರಿ. ಈಗ ನಿಮ್ಮೆಲ್ಲರಿಗೂ ಕೂಡ ಸಮೃದ್ಧವಾದ ಸಾಹಿತ್ಯ ಸಿಗುತ್ತೆ, ಕನ್ನಡದಲ್ಲೇ ಸಿಗುತ್ತೆ. ಗಾಂಧೀಜಿಯವರ ಎಲ್ಲ ಬರಹಗಳು ಕನ್ನಡದಲ್ಲಿ ಸಿಗ್ತಾ ಇದೆ. ಬಾಬಾ ಸಾಹೇಬರ ಎಲ್ಲ ಬರಹಗಳು ಅತ್ಯಂತ ಕಡಿಮೆ ಬೆಲೆನಲ್ಲಿ ಸಮಗ್ರ ಸಂಪುಟಗಳಲ್ಲಿ ನಿಮಗೆ ಸಿಗ್ತಾ ಇದೆ. ಅವುಗಳನ್ನು ಅಧ್ಯಯನ ಮಾಡಿದಾಗ ವಾಸ್ತವ ನಿಮಗೆ ಗೊತ್ತಾಗುತ್ತೆ. ಇಬ್ಬರೂ ಕೂಡ ಎಷ್ಟು ಮುಕ್ತವಾಗಿದ್ರು ಅನ್ನೋದಕ್ಕೆ ಸಣ್ಣ ಒಂದೆರಡು ನಿದರ್ಶನಗಳನ್ನ ಹೇಳೋದ್ರ ಮೂಲಕ ನನ್ನ ಮಾತನ್ನ ನಿಲ್ಲಿಸ್ತೀನಿ. ಗಾಂಧಿ ಯಾವತ್ತೂ ಕೂಡ ಮುಕ್ತ ಸಂವಾದಕ್ಕೆ ಅವಕಾಶ ಕೊಡಬೇಕು ಅನ್ನುವ ಮನಸ್ಥಿತಿಯಲ್ಲಿದ್ದಂಥ ಬಹಳ ಸರಳವಾದ ಚಿಂತಕ. ಒಂದ್ಸರಿ ಗೋರಾ ಒಂದು ಪತ್ರನ ಬರೀತಾರೆ ಗಾಂಧೀಜಿ. ಗಾಂಧೀಜಿ ಅಲ್ಲಿವರೆಗೆ ಹಿಂದೂ ಧರ್ಮದ ಅತ್ಯಂತ ನಿಷ್ಠ ಅನುಯಾಯಿಯಾಗಿ ಇದ್ದಂಥವ್ರು. ಗೋರಾ ಬೋಪರಾಜು ರಾಮಚಂದ್ರರಾವ್ ನಾಸ್ತಿಕವಾದದ ಬಹಳ ದೊಡ್ಡ ಪರಂಪರೆಯನ್ನ ಭಾರತದಲ್ಲಿ ಬಿತ್ತಿದಂಥವ್ರು. ಪ್ರಾಯಶಃ ಗೋರಾ ಹೆಸರನ್ನ ವಿದ್ಯಾರ್ಥಿಗಳು ಕೇಳಿರ್ಲಾರು. ನೀವು ಅವ್ರ ಬಗ್ಗೆ ಸಿಗುತ್ತೆ ನಿಮ್ಮ ವಾಸ್ತವವಾಗಿ ನೀವು ಆ, ಈಗ ಕೆಲವು ಅವ್ರ ಬಗ್ಗೆ ಪುಸ್ತಕಗಳು ಇಂಟರ್ನೆಟ್ನಲ್ಲೇ ಫ್ರೀ ಡೌನ್ಲೋಡ್ಗೆ ಸಿಗುತ್ತೆ. ನೀವು ಓದಿ ಗೋರಾ ಅಂತೇಳಿ ಕನ್ನಡದಲ್ಲೇ ಟೈಪ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಗೋರಾ ಪತ್ರ ಬರೀತಾರೆ, ನಿಮ್ಮ ಜೊತೆ ನಾನು ಕೆಲವು ನಿಮಿಷ ಮಾತನಾಡೋದಕ್ಕೆ ನಿಮ್ಮ ಸಮಯ ಬೇಕಾಗಿರೆ ಯಾವ ಸಮಯವನ್ನ ಕೊಡ್ತೀರಿ ಅಂತೇಳಿ ಗಾಂಧೀಜಿಗೆ. ಗಾಂಧೀಜಿ ಆ ಕಡೆಯಿಂದ ಇಲ್ಲ ಇಲ್ಲ, ನಾನು ದೇವರು ಸತ್ಯ ಅಂತ ನಂಬ್ಕೊಂಡಿರೋ ಅಂಥವನು, ನೀವು ದೇವರೇ ಇಲ್ಲ ಅಂತ ಹೇಳೋ ಅಂಥವ್ರು, ನಿಮ್ಮ ಜೊತೆ ನನಗೆ ಮಾತಾಡೋ ಅಗತ್ಯ ಏನಿಲ್ಲ ಅಂತ ವಾಪಸ್ ಪತ್ರ ಬರೀತಾರೆ. ಮತ್ತೆ ನೋಡಿ, ಒಂದು ಸಂವಾದ ಆರೋಗ್ಯಕರವಾಗಿದ್ರೆ, ಸಮಾಜವನ್ನ ಕಟ್ಟುವಂಥವರ ಮನಸ್ಥಿತಿ ಆರೋಗ್ಯಕರವಾಗಿದ್ರೆ ಅದು ಹೇಗೆ ಒಂದು ಹೊಸ ಆಲೋಚನೆಗೆ ನಾಂದಿ ಆಗತ್ತೆ ಅನ್ನೋದಕ್ಕೆ ಇದನ್ನ ಹೇಳ್ತಾ ಇದ್ದೀನಿ. ಗೋರಾ ಗಾಂಧೀಜಿ ಪ್ರತ್ಯುತ್ತರಕ್ಕೆ ಸಿಟ್ಟು ಮಾಡ್ಕೊಳ್ಳಲ್ಲ, ಮತ್ತೆ ಪತ್ರ ಬರೀತಾರೆ. ನೀವು ಮಹಾತ್ಮರು, ಇಡೀ ಭಾರತ ನಿಮ್ಮನ್ನ ಅನುಸರಿಸ್ತಾ ಇದೆ, ನಿಮ್ಮ ಬೆನ್ನ ಹಿಂದೆ ಇದೆ, ನಿಮ್ಮೊಟ್ಟಿಗೆ ನಾನೊಬ್ಬ ಸಾಮಾನ್ಯ ಚರ್ಚೆ ಮಾಡ್ತೀನಿ ಅಂದ್ರೆ ಅದನ್ನ ನಿರಾಕರಿಸ್ತೀರಿ ಅಂದ್ರೆ ನೀವೇ ಅವಶ್ಯಮೇ ಮಹಾತ್ಮರು ಅಂತ ವಾಪಸ್ ಬರೀತಾರೆ. ಗೋರಾ ಆ ತಕ್ಷಣ ಆ ಪತ್ರ ತಲುಪಿದ ತಕ್ಷಣಕ್ಕೆ ಗಾಂಧೀಜಿ ಗೋರಾಗೆ ಪ್ರತ್ಯುತ್ತರ ಬರೀತಾರೆ, ಹೌದು, ನೀವೇ ಒಂದು ಸಮಯವನ್ನ ಮತ್ತೆ ಸ್ಥಳವನ್ನ ನಿಗದಿ ಮಾಡಿ ನಾವಿಬ್ರು ಕುಳಿತು ಮಾತನಾಡೋಣ ಅಂತೇಳಿ ಮುಂಬೈನಲ್ಲಿ ಒಂದು ದಿನ ಆ ದಿನಾಂಕನ ಮರ್ತಿದ್ದೀನಿ, ಒಂದು ಸಮಯವನ್ನ ನಿಗದಿ ನಿಗದಿ ಮಾಡಿ ಸ್ಥಳವನ್ನ ನಿಗದಿ ಮಾಡಿ ಪತ್ರ ಬರೀತಾರೆ ಗೋರಾ. ಇಬ್ರು ಕುಳಿತು ಮಾತನಾಡ್ತಾರೆ. ಎಷ್ಟು ಆರೋಗ್ಯಕರವಾದ ಸಂವಾದ ನಡೆಯುತ್ತೆ. ದೇವರನ್ನ ಕುರಿತು, ಧರ್ಮವನ್ನ ಕುರಿತು, ಭಾರತೀಯ ಪರಂಪರೆಯನ್ನ ಕುರಿತು ಗಾಂಧೀಜಿ ಮಾತನಾಡ್ತಾರೆ. ಗೋರಾ ಯಾಕೆ ನಾಸ್ತಿಕವಾದದ ಅಗತ್ಯ ಇದೆ ಅಂದ್ರೆ ಇಬ್ಬರ ಹಾದಿಗಳು ಹೇಗೆ ಸಮಾಜ ಕಟ್ಟುವ ರೀತಿಯಲ್ಲಿ ಪೂರಕ ಆಗ್ಬೇಕಾಗಿದೆ ಅನ್ನೋದನ್ನ ಮಾತನಾಡ್ತಾರೆ. ಮಾತನಾಡಿದ ನಂತರದಲ್ಲಿ ಗಾಂಧೀಜಿ ಗೋರಾ ಅವರ ಎಲ್ಲ ಚರ್ಚೆಯನ್ನ ಒಪ್ಕೊಂಡು ಒಂದು ಸ್ಟೇಟ್ಮೆಂಟ್ನ ಮಾಡ್ತಾರೆ ಮಾಡ್ತಾರೆ ಗಾಂಧೀಜಿ. ಏನಂದ್ರೆ, ಇಲ್ಲಿವರೆಗೆ ನಾನು ದೇವರು ಸತ್ಯ ಅಂತ ಹೇಳ್ತಾ ಇದ್ದೆ, ಇನ್ನು ಮುಂದೆ ಸತ್ಯವೇ ದೇವರು ಅನ್ನೋದನ್ನ ನಾನು ಪ್ರತಿಪಾದಿಸ್ತೀನಿ. ನಿಮ್ಮಿಂದ ನಾನು ಬಹಳಷ್ಟನ್ನ ಕಲಿತೆ, ಸಮಾಜ ಕಟ್ಟುವ ನಿಟ್ಟಿನಲ್ಲಿ ನಾವು ಆಲೋಚಿಸಬೇಕಾದದ್ದು ಬಹಳಷ್ಟಿದೆ ಅನ್ನೋದನ್ನ ಗಾಂಧೀಜಿಯಲ್ಲಿ ಹೇಳ್ತಾರೆ. ನೋಡಿ, ಒಬ್ಬ ಆರೋಗ್ಯಕರವಾದ ಮನಸ್ಥಿತಿಯನ್ನ ಇಟ್ಕೊಂಡು, ಸಮಾಜದ ಏಳಿಗೆಯ ಮನಸ್ಥಿತಿಯನ್ನ ಇಟ್ಕೊಂಡು ಮುಂದುವರೆದಿದ್ದೇ ಆದ್ರೆ ಆತ ಎಂಥ ವಿಕ್ಷಿಪ್ತ ಸನ್ನಿವೇಶದಲ್ಲೂ ಕೂಡ ವಿಚಲಿತ ಆಗಲ್ಲ. ಮತ್ತೆ ನಾನು ನನ್ನ ಉದ್ದೇಶ ಸ್ಪಷ್ಟವಾಗಿದೆ, ಆ ಉದ್ದೇಶ ಏನು ಅಂದ್ರೆ ಸಮಾಜವನ್ನ ಸರಿದಾರಿಗೆ ತಗೊಂಡೋಗೋದು ಅನ್ನೋದಿದ್ರೆ ಈ ತರಹದ ಆರೋಗ್ಯಕರವಾದ ಸಂವಾದಗಳು ನಡೆಯುತ್ತೆ. ಅಲ್ಲಿಂದನೇ ಗಾಂಧೀಜಿ ಮತ್ತೊಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ನಾಸ್ತಿಕನ ನಾಸ್ತಿವಾದ ನಾಸ್ತಿಕತೆ ಕೂಡ ದೇವರು ಅನ್ನೋಂಥ ಸ್ಟೇಟ್ಮೆಂಟ್ನ ಗಾಂಧೀಜಿ ಮಾಡ್ತಾರೆ. ಯಾಕೆಂದ್ರೆ ಅದು ಅವರ ಪ್ರಾಮಾಣಿಕತೆ. ಪ್ರಾಮಾಣಿಕವಾಗಿ ನಾನು ಇದನ್ನ ನಂಬಿದ್ದೀನಿ, ನಾನು ಸಮಾಜ ವಿರೋಧಿ ಆಗಲ್ಲ, ನಾನು ನನ್ನ ನಂಬಿಕೆಯನ್ನ ಬಲಾತ್ಕಾರದಿಂದ ಮತ್ತೊಬ್ಬನ ಮೇಲೆ ಏರೋದಿಲ್ಲ. ಪ್ರಶ್ನೆ, ಆಲೋಚನೆ, ಚಿಂತನೆಗಳ ಮೂಲಕ ಯಾವುದು ಸತ್ಯವೋ ಅದ್ರ ಕಡೆ ಹೋಗೋದಿಕ್ಕೆ ನಾವು ಸಿದ್ಧ ಆಗಿದ್ದೀವಿ ಅನ್ನೋದನ್ನ ಗೋರಾ ಒಪ್ಕೊಂಡಿದ್ದಾರೆ. ಹಾಗಾಗಿ ಅವರ ನಂಬಿಕೆ ಪ್ರಾಮಾಣಿಕವಾಗಿದೆ, ಅವರ ನಂಬಿಕೆ ಸತ್ಯಕ್ಕೆ ಪೂರಕವಾಗಿದೆ. ಹಾಗಾಗಿ ಅವರ ನಾಸ್ತಿಕತೆ ಏನಿದೆ ಆ ನಾಸ್ತಿಕತೆ ಕೂಡ ದೇವರೇ ಅನ್ನೋದನ್ನ ಹೇಳ್ತಾರೆ. ಹೀಗೆ ನಾವು ಎಲ್ಲ ಚಿಂತಕರನ್ನ ಬೆಸೆದು ಆ ಎಲ್ಲ ಚಿಂತಕರ ಆಲೋಚನಾ ಕ್ರಮವನ್ನ ಮಿಳಿತಗೊಳಿಸ್ಕೊಂಡು ಇವತ್ತು ಸಮಾಜವನ್ನ ಒಂದು ಪುನರ್ರಚಿಸಬೇಕಾದ ಅಗತ್ಯ ಇದೆ.
ಖಂಡಿತ ಹೇಳ್ತೀನಿ, ಇವತ್ತು ನಮ್ಮ ಕಣ್ಣೆದುರಿನ ವಾಸ್ತವ ಎಷ್ಟು ಭೀಕರವಾಗಿದೆ ಅಂದರೆ ಎಲ್ಲವೂ ಕೂಡ ಒಂದು ರೀತಿ ನಮ್ಮನ್ನ ಅಸಹನೆಗೆ, ದ್ವೇಷಕ್ಕೆ, ಈರ್ಷೆಗೆ ಈಡು ಮಾಡ್ತಕ್ಕಂಥ ಸನ್ನಿವೇಶ ಮತ್ತು ವಾಸ್ತವ ನಮ್ಮ ಕಣ್ಣೆದುರಿಗಿರ್ತಕ್ಕಂಥದ್ದು. ಹಾಗಾಗಿ ನಾವೆಲ್ಲರೂ ಕೂಡ ಮುಕ್ತ ಮನಸ್ಸಿನಿಂದ ಆರೋಗ್ಯಕರವಾದ ಆಲೋಚನೆಯನ್ನ ಇಟ್ಕೊಂಡು ಗಂಭೀರವಾಗಿ ಈ ಇಬ್ಬರ ಸಾಹಿತ್ಯವನ್ನು ಓದೋಣ, ಆ ಇಬ್ಬರ ಆಲೋಚನೆಗಳನ್ನು ತಿಳ್ಕೊಳ್ಳೋಣ. ಆ ಮೂಲಕ ಯಾವುದು ಸತ್ಯವೋ ಯಾವುದು ವಾಸ್ತವವೋ ಅದ್ರ ಕಡೆ ನಾವು ಹೋಗಿದ್ದೆ ಆದರೆ ನಮ್ಮನ್ನ ನಾವು ಪರಿಪೂರ್ಣಗೊಳಿಸ್ಕೊಳ್ತೀವಿ. ಇಲ್ಲದೇ ಇದ್ರೆ ನಾವು ಈ ಕ್ಷುಲ್ಲಕವಾದ ಆಲೋಚನೆಗಳು ಮತ್ತು ವಿಚಾರಗಳಲ್ಲೇ ಕಳೆದೋಗ್ತೀವಿ ಅಂತ ಹೇಳ್ತಾ ಎಲ್ರಿಗೆ ನಾನು ಒಂದಷ್ಟು ನನ್ನ ಮಾತುಗಳನ್ನು ಮುಗಿಸ್ತೀನಿ. ಆ ಹೆಚ್ಚಿನ ವಿಚಾರಗಳನ್ನ ಸಂವಾದದಲ್ಲಿ ಬೇಕಾದ್ರೆ ಚರ್ಚೆ ಮಾಡೋಣ. ಧನ್ಯವಾದ.